ಅತ್ಯಂತ ಉತ್ತಮವಾಗಿ ನಮ್ಮ ಸಾಕ್ತ ಬಂದಿದೆ, ಕೆಲಸ ಮಾಡ್ಕೊ ಬಂದಿದೆ. ಅದರದ್ದು ಒಂದು ನೂರು ದಿನಗಳ ಆಚರಣೆ ಮಾಡೋದು, ಒಂದು ನೂರು ವರ್ಷದ ಆಚರಣೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಮ್ಮವರೇ ಆದಂಥ ಕಾಫಿ ಮಂಡಳಿ ಅಧ್ಯಕ್ಷರು ಆ ದಿಕ್ಕಿನ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರು ದೆಹಲಿಗೆ ಹೋಗಿ ನಮ್ಮನ್ನು ಕರೆಸ್ಬೇಕು ಅಂತ. ಆ ಮೂಲಕ ನಮಗೆ ಅರಣ್ಯ ಸಚಿವರು ಏನಾದ್ರು ಬಂದರೆ ಇಡೀ ಆನೆ ಬಗ್ಗೆ ಏನು ಆಗ್ತಾ ಇದೆ, ಏನು ಹೋಗ್ತಾ ಇದೆ, ಅರಣ್ಯ ಇಲ್ಲ ಅರಣ್ಯ ಏನು ಕರ್ನಾಟಕ ರಾಜ್ಯದಲ್ಲಿ ಐವತ್ತು ಕೋಟಿ ನೂರು ಕೋಟಿ ಇಟ್ಕೊಂತಾರೆ, ಅದನ್ನು ಬೇರೆ ಬೇರೆ ಇತರೆ ಬಾಬ್ತಿಗೆ ಕೂಡ ಸಾಕಾಗೋದಿಲ್ಲ. ಪೂರ್ಣ ಆನೆಗಳನ್ನು ಸ್ಥಳಾಂತರಿಸೋದಾಗಲಿ, ಆನೆ ಧಾಮ ಮಾಡಿ ಒಂದು ಪ್ರವಾಸೋದ್ಯಮ ಮಾಡೋದಾಗಲಿ, ಈ ಥರ ದಿಕ್ಕಲ್ಲಿ ಮಾಡ್ಬೇಕಂದ್ರೆ ನಿಮ್ಮ ಟೆಂಟಿಕಲ್ಲು ಅಥವಾ ಬ್ಯಾರಿಕೇಡ್ಗಳು ಅಥವಾ ಟ್ರೆಂಚ್ಗಳು ಯಾವ ಆನೆಗಳಿಗೆ ತಡೆಯೋಕ್ಕಲ್ಲ. ಯಾಕೆಂದರೆ ಅವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಜಾಸ್ತಿ ಆದಾಗ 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 ಮತ್ತೆ ಜಾಸ್ತಿನೇ ಬಿಟ್ಟರೆ ನನ್ನ ತೋಟದಿಂದ ಮತ್ತೆ ಒಬ್ಬರು ವಿಜೇಂದ್ರನ ತೋಟಕ್ಕೆ, ಮತ್ತು ಅಲ್ಲಿಂದ ಬಿಟ್ಟರೆ ಪ್ರೇಮ ಅವ್ರ ತೋಟಕ್ಕೆ, ಹೀಗೆ ಹೋಗ್ತಾ ಇದೆ ಬಿಟ್ಟರೆ ಎಲ್ಲೂ ಎಲ್ಲಿಂದ ಮಾಡಲ್ಲ ಆಗಲ್ಲ. ಆನೆನೇ ಇಲ್ಲದೆ ಇರೋಂಥ ಜಾಗ, ಆನೆನೇ ಬರದೇ ಇರೋಂಥ ಕಾಡಿದ್ರೆ ಅಲ್ಲಿಗೆ ಟೆಂಟಿಕಲ್ ಹಾಕೋದು, ಅಲ್ಲಿಗೆ ಬ್ಯಾರಿಕೇಡ್ ಹಾಕೋದು, ಅಲ್ಲಿಗೆ ಟ್ರೆಂಚ್ ಹೊಡೆದು ಕಾಡನ್ನು ಕಾಡಿಂದ ಹೊರಗಡೆ ದೂರ ಇಟ್ಟು ನಾಡಿಗೆ ಬರ್ದಂಗೆ ಮಾಡೋದಾದ್ರೂ ಪರವಾಗಿಲ್ಲ, ನಾಡೊಳಗಡೆ ಟೆಂಟಿಕಲ್ ಹಾಕೊಂಡು ನಾಡೊಳಗಡೆ ಬ್ಯಾರಿಕೇಡ್ ಹಾಕೊಂಡ್ರೆ ಏನು ಪ್ರಯೋಜನ? ಇದು ರಾಜ್ಯ ಸರ್ಕಾರಗಳಲ್ಲಿ ನಿರಂತರ ಎಲ್ಲ ಸರ್ಕಾರಗಳು ಅಂತ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ನಮ್ಮ ಒತ್ತಾಯ ಪೂರ್ಣ ಆನೆಗಳನ್ನು ಸ್ಥಳಾಂತರಿಸಬೇಕು, ಅದಕ್ಕೆ ಒಂದು ಬ್ಯಾರಿಕೇಡ್ ಹಾಕಿ ಕ್ಲೋಸ್ ಮಾಡಬೇಕು. ಅಥವಾ ಅದ್ರ ಜೊತೆಗೆ ನೀವೇನಾದರೂ ಸಾಧ್ಯ ಆದರೆ ಅದಕ್ಕೆ ಆದಂಥ ಒಂದು ಹತ್ತಾರು ಸಾವಿರ ಎಕರೆ ಜಮೀನುಗಳನ್ನು ನಮ್ಮ.